ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಎರಡನೆಯ ಪದ್ಯವನ್ನು ನೋಡಬೇಕು. ಆ ಎರಡನೆಯ ಪದ್ಯಕ್ಕಿಂತ ಮೊದಲು ಒಂದನೆಯ ಪದ್ಯದಲ್ಲಿ ಉನ್ನತ ಪೀತ ಛತ್ರನಂದನಂ ಎಂಬ ಒಂದು ಪದವನ್ನು ವಿವರಣೆ ಮಾಡುವಂತಹ ಸಂದರ್ಭದಲ್ಲಿ ಹರಿಶ್ಚಂದ್ರ ಕಾವ್ಯದ ಸಪ್ತಮ ಸ್ಥಳದಲ್ಲಿ ಬರುವಂತಹ ಒಂದು ಪದ್ಯದ ಒಂದು ಆಂಶಿಕವಾದಂತಹ ಉದ್ಧರಣೆಯನ್ನು ಮಾತ್ರ ಮಾಡಿದ್ದೆ. ಈಗ ಆ ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆ ಹರಿಶ್ಚಂದ್ರ ಕಾವ್ಯದ ಪದ್ಯ ಏನಿದೆ ಎಂಬುದನ್ನು ಪೂರ್ತಿಯಾಗಿ ನೋಡೋಣ. ಹರಿಶ್ಚಂದ್ರ ಆ ಗಾಣರಾಣಿಯರಲ್ಲಿ ಹೇಳ್ತಾನೆ, ಅನುನಯದೊಳೆ ಅನುನಯದೊಳೆ ಎಲ್ಲಮಂ ಕೊಡಬಹುದು ಬಿಡಬಹುದು, ಜನನಿಯಂ ಜನಕನಂ ನಲ್ಲಳಂ ದೈವಮಂ ಮನವಾರೆ ನಂಬಿನ ಚಿರ್ದ ಪರಿವಾರಮಂ ಕೊಡುವ ಬಿಡುವ ಅತಿಕಲಿಗಳು ಜನರೊಳಗೆ ಜನಿಸರು ಎಂದೆನಲು, ನೀನೀಗ ಪೇಳದನಿತರಳು ಬೇಡಿದಡೆ ಕೊಡಬೇಡ, ಕೊಡೆಯ ನೀಯನೆ ಲೋಭಬೇಕರಸ ಎನಲ್ ಇದಲ್ಲದೆ ಬೇರೆ ಮಾತೆ ಪಿದರಿಲ್ಲೆಂದನು. ಅಂದರೆ ಪ್ರೀತಿಯಿಂದ ಯಾವುದನ್ನು ಕೊಡಬಹುದು ಬಿಡಬಹುದು, ಆದರೆ ಆ ವಿಷಯ ಬೇರೆ. ಆದರೆ ಜನನಿ, ಜನಕ, ನಲ್ಲ, ದೈವ, ಪರಿವಾರ ಇಷ್ಟನ್ನು ಕೊಡುವ ಬಿಡುವ ಕಲಿಗಳು ಇರ್ಲಿಕ್ಕಿಲ್ಲ ಅಂತ ಹೇಳಿದಾಗ, ನೀನು ಕೇಳಿದ ಹೇಳಿದ ಅಷ್ಟರಲ್ಲಿ ಕೊಡಬೇಡ, ಕೊಡೆ ಕೊಡು ಅಂತ ಹೇಳಿದರೆ ಯಾಕೆ ಲೋಭ ಅಂತ ಕೇಳ್ತಾರವರು. ಆಗ ಇದು ಈ ಶ್ವೇತಛತ್ರ ಎಂಬಂತಹದ್ದು ಅಷ್ಟೂ ಹೌದು, ಈ ಐದು ವಿಷಯಗಳು ಹೌದು ಎಂಬುದಾಗಿ ಹರಿಶ್ಚಂದ್ರ ಅದಕ್ಕೆ ಉತ್ತರವನ್ನು ಕೊಡ್ತಾನೆ. ಆ ಸಂದರ್ಭದ ಪದ್ಯ ಈ ರೀತಿಯಲ್ಲಿದೆ. ಈಗ ಪೂರ್ತಿ ಪದ್ಯವನ್ನು ನೋಡೋಣ. ನಿನ್ನೆ ಆಂಶಿಕವಾಗಿ ಉದ್ಧರಿಸಿದ್ದೆ, ಅದಕ್ಕೆ ಪರಿಪೂರ್ಣತೆಗೆ ಬೇಕಾಗಿ ಈ ಮಾತನ್ನು ಹೇಳ್ತಾ ಇರೋದು. ಲೋಗರಿಗೆ ಕೊಡಬಾರದಾಗಿ ಸತಿ ವಂಶಗತವಾಗಿ ಬಂದುದರಿಂದ ತಂದೆ ಪಟ್ಟವ ಕಟ್ಟುವಾಗಲರ್ಚಿಸಿಕೊಂಬುದಾಗಿ ದೈವಂ ನೆಳಲ ತಂಪನೊಸೆದೀವುದಾಗಿ ಸಾಗಿಸುವ ತಾಯಿ ದುರದೊಳರಿಗಳಂ ನಡುಗಿಸುವಿದ ನಡುಗಿಸುವುದಾಗಿ ಚತುರಂಗ ಬಲಮೆನಿಸಿತೀ ಛತ್ರಂ ಎಂಬಾಗಳ್ ಇದನರಿದರಿದು ಬೇಡುವರ ನತಿ ಮರುಳರೆನ್ನರೇ ಮೂಜಗದೊಳು. ಲೋಗರಿಗೆ ಕೊಡಬಾರದು ಅಂದ್ರೆ, ಲೋಗರು ಅಂದ್ರೆ ಸಾಮಾನ್ಯ ಜನ, ಲೋಕದ ಜನರಿಗೆ ಕೊಡಬಾರದು ಎಂಬ ಕಾರಣದಿಂದ ಈ ಶ್ವೇತಛತ್ರ ಸತಿಗೆ ಸಮಾನ. ಆಮೇಲೆ ವಂಶಗತವಾಗಿ ಬಂದುದರಿಂದ ತಂದೆ. ಈ ಒಂದನೇ ಪದ್ಯವನ್ನು ವಿವರಿಸುವ ಸಂದರ್ಭದಲ್ಲಿ ವಂಶಗತವಾಗಿ ಬಂದುದರಿಂದ ಅದನ್ನು ಅರ್ಥ ಮಾತ್ರ ಹೇಳಿದೆ. ಇಲ್ಲಿ ವಂಶಗತವಾಗಿ ಬಂದುದರಿಂದ ತಂದೆ ಎಂಬುದಾಗಿ ಪದ್ಯದಲ್ಲಿ ಇದೆ. ಪಟ್ಟವ ಕಟ್ಟುವಾಗಲರ್ಚಿಸಿಕೊಂಬುದಾಗಿ ದೈವ, ನೆಳಲ ತಂಪನು ಒಸೆದೀವುದಾಗಿ ಸಾಗಿಸುವ ತಾಯಿ, ರಕ್ಷಣೆ ಮಾಡುವಂತಹ ಅಥವಾ ಬೆಳೆಸುವಂತಹ ತಾಯಿ. ದೂರದಲ್ಲಿ ದೂರದೊಳ ಅರಿಗಳಂ ನಡುಗಿಸುವಿದ ನಡುಗಿಸುವುದಾಗಿ, ಈ ಛತ್ರ ಕಂಡ್ರೆ ಸಾಕು ವಿರೋಧಿಗಳು ಹೆದರಿ ಓಡ್ತಾರೆ, ನಡ್ತಾರೆ, ನಡುಗುತ್ತಾರೆ. ಅದು ಚತುರಂಗ ಬಲ, ಅಂದ್ರೆ ಪರಿವಾರಕ್ಕೆ ಸಮಾನ. ಎನಿಸಿತು ಈ ಛತ್ರಂ ಎಂಬಾಗಳ್, ಹೀಗಿರುವಾಗ ಅರಿದರಿದು, ಇದನ್ನು ತಿಳಿದು ತಿಳಿದು ಬೇಡುವವರು ಯಾರು? ಅತಿಮರುಳರು. ಆದ್ದರಿಂದ ಇದನ್ನು ಕೇಳಬಾರದು ಎಂಬುದಾಗಿ ಹರಿಶ್ಚಂದ್ರ ಹೇಳ್ತಾನೆ. ಇದು ಒಂದನೆಯ ಪದ್ಯಕ್ಕೆ ಪೂರಕವಾಗಿ ಕೆಲವು ವಿಷಯಗಳನ್ನು ಹೇಳಿದಂತಹದ್ದು. ಇರಲಿ, ಈಗ ನಾವು ನಾಲ್ಕನೆಯ ಅವತಾರದ ಎರಡನೆಯ ಪದ್ಯಕ್ಕೆ ಬರೋಣ. ಇಲ್ಲಿ ಯಶೋಮತಿ ಮತ್ತು ಕುಸುಮಾವಳಿ ಇವರಿಬ್ಬರು ಆ ವನವಿಹಾರಕ್ಕಾಗಿ ಬಂದಿದ್ದಾರೆ. ಆ ವನ ಹೇಗಿತ್ತು ಎಂಬಂತಹದ್ದನ್ನು ಇಲ್ಲಿ ಎರಡನೆಯ ಪದ್ಯದಲ್ಲಿ ಹೇಳ್ತಾನೆ. ಪದ್ಯ ಈ ರೀತಿ ಇದೆ. ಬಾಳಲರ್ಗುಡಿ ಪಿಕರುತಿ ಬಾಯ್ ಕೇಳಿಕೆ ಮಾಂದಳಿರ ಕೆಂಪು ದೀವಿಗೆಯನೆ ಭೂಪಾಳಂ ಬರೆಶೋಧಿಪ ವನಪಾಳನವುಲ್ ಮುಂದೆ ಬಂದು ದಂದು ವಸಂತಂ. ಇಲ್ಲಿ ವಸಂತ ಬಂದಿದೆ, ವಸಂತ ಕಾಲ ಬಂದಿದೆ, ವಸಂತ ಋತು ಬಂದಿದೆ ಎಂಬುದರ ಸೂಚನೆಯನ್ನು ಹೇಳ್ತಾನೆ. ವನವಿಹಾರವನ್ನು ವಸಂತ ಋತುವಿನಲ್ಲಿ ಮಾಡುವಂತಹದ್ದು ಸಾಮಾನ್ಯವಾದಂತಹ ಪದ್ಧತಿ. ಆ ವನದ ಸೌಂದರ್ಯವನ್ನು ನೋಡುವುದು, ಆ ವನದಲ್ಲಿ ಬೇಟೆಯಾಡುವುದು, ಆ ವನದಲ್ಲಿ ನೀರಾಟವಾಡುವ, ವನದ ಕೊಳಗಳಲ್ಲಿ ನೀರಾಟವಾಡುವುದು, ಸರೋವರಗಳಲ್ಲಿ, ಪ್ರಾಕೃತಿಕವಾದ ಸರೋವರಗಳು ಇತ್ಯಾದಿ ಇತ್ಯಾದಿಗಳೆಲ್ಲ ಕಾವ್ಯಗಳಲ್ಲಿ ವರ್ಣನೆ ಬರುವಂತಹದ್ದುಂಟು. ಹಾಗೆ ಇಲ್ಲಿ ಯಶೋಮತಿ ಕುಸುಮಾವಳಿಯರು ಪರಿವಾರ ಸಹಿತವಾಗಿ ಬಂದಿದ್ದಾರೆ ಎಂಬ ಅರ್ಥ. ಹಾಗೆ ಬರುವಾಗ ಮೊದಲು ವಸಂತ ಬಂತು ಅಂತ. ಇಲ್ಲಿ ಯಶೋಮತಿ ಕುಸುಮಾವಳಿ ಇವರು ಮನ್ಮಥ ಮತ್ತು ರತಿ ಇವರ ಹಾಗೆ ಎಂಬುದಾಗಿ ಒಂದನೇ ಪದ್ಯದಲ್ಲಿ ಹೋಲಿಕೆಯನ್ನು ಕೊಟ್ಟಿದ್ದಾನೆ. ವಸಂತ ಎಂಬುದು ರತಿ ಮನ್ಮಥರ ಜೊತೆಗೇ ಇರುವಂತಹದ್ದು. ಆದ್ದರಿಂದ ಮನ್ಮಥ ಬಂದ ಎಂಬಂತಹ ವರ್ಣನೆ ಎಲ್ಲೆಲ್ಲಿ ಬರ್ತದೆ ಅಲ್ಲಿ ಮನ್ಮಥನಿಗಿಂತ ಮೊದಲೇ ವಸಂತ, ಆಮೇಲೆ ಮಲಯಾನಿಲ ಅಥವಾ ಬಹಳ ತಂಪಾಗಿ ನಿಧಾನವಾಗಿ ಬೀಸುವಂತಹ ಹದವಾದ ಗಾಳಿ, ಇದೆಲ್ಲ ಬರುವಂತಹದ್ದು ಇದ್ದೇ ಇದೆ ಎಂಬ ವರ್ಣನೆ ಬೇರೆ ಕಡೆಯಲ್ಲಿ ಬರುವುದರಿಂದ ಅದು ಅದನ್ನು ಇದ್ದೇ ಇದೆ ಅಂತ ನಾವು ಭಾವಿಸಬೇಕು. ಈಗ ಹಾಗಾದರೆ ಯಾವುದು ವಸಂತ? ವಸಂತ ಕಾಲದಲ್ಲಿ ಏನೇನು ವಿಶೇಷತೆಗಳು ಕಂಡು ಬರ್ತವೆ ಅದನ್ನೆಲ್ಲ ಇಲ್ಲಿ ಒಂದೊಂದಾಗಿ ಹೇಳಿದ್ದಾನೆ. ವಸಂತದ ಯಾವ ಭಾಗ ಯಾವುದು, ಯಾವುದು ಬಂದದ್ದು, ಯಾವುದು ಉಂಟಾದುದು ಎಂಬುದಾಗಿ. ಬಾಳಲರ್ಗುಡಿ ಪಿಕರುತಿ ಬಾಯ್ಕೇಳಿಕೆ ಮಾಂದಳಿರ ತಂಪು ಮಾಂದಳಿರ ಕೆಂಪು ದೀವಿಗೆಯನೆ ಭೂಪಾಳಂಬರೆ ಶೋಧಿಪವನ ಪಾಳನವೊಲ್ ಮುಂದೆ ಬಂದುದು ಅಂದು ವಸಂತಂ.
ಇದನ್ನು ವಿಂಗಡಿಸಿ ಹೇಳಬೇಕು. ಬಾಳ್ ಅಲರ್ ಕುಡಿ, ಅಲರ್ ಕುಡಿ ಅಲರ್ ಗುಡಿ, ಕಕಾರ ಗಕಾರ ಆದೇಶ. ಪಿಕ ರುತಿ, ಪಿಕದ ರುತಿ, ಬಾಯಿ ಕೇಳಿಕೆ, ಬಾಯಿ ಕೇಳಿಕೆ. ಮಾಂದಳಿರ್, ಮಾವಿನ ತಳಿರು, ಮಾಂದಳಿರು, ತಳಿರ್ ಚಿಗುರು ಎಂಬ ಅರ್ಥ. ಮಾವು ತಳಿರು ಮಾಂದಳಿರು, ಮಾಂದಳಿರು, ಮಾಂದಳಿರು ಕೆಂಪು, ಮಾಂದಳಿರ ಕೆಂಪು ದೀವಿಗೆ. ಎನೆ ಭೂಪಾಳಂ ಬರೆ ಶೋಧಿಪ ವನಪಾಳನ ಒಲ್, ವನಪಾಳನ ಒಲ್, ವನಪಾಲ ವನಪಾಳ. ಇಲ್ಲಿ ವನಪಾಲ ಎಂಬುದೇ ವನಪಾಳ, ಇಲ್ಲಿ ವನಪಾಳ ಎಂಬುದಾಗಿ ಯಾಕೆ ಹೇಳಿದ್ದಾನೆ ಅಂತ ಹೇಳಿದರೆ ಅಲ್ಲಿ ಲಕಾರ ಪ್ರಾಸಸ್ಥಾನದಲ್ಲಿ ಇದೆ. ಪ್ರಾಸಸ್ಥಾನದಲ್ಲಿ ಲಕಾರ ಇದ್ದರೆ ಲಕಾರ ಲಕಾರಗಳಿಗೆ ಭೇದ ಇಲ್ಲ ಎಂಬ ಕಾರಣದಿಂದ ಲಕಾರವನ್ನು ಉಪಯೋಗಿಸಬಾರದು, ಲಕಾರವನ್ನೇ ಉಪಯೋಗಿಸಬೇಕು. ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಇದನ್ನು ಹೇಳಿದ್ದಾನೆ. ಕುಳದ ನಿಯಾಮದೊಳೆಂದು ಖಳಕ್ಕೆ ಲಾಖರ ವಿಕಲ್ಪಮಿಲ್ಲ ಅಂತ ಒಂದು ಮಾತನ್ನು ಹೇಳಿದ್ದಾನೆ. ಅಲ್ಲಿ ಲಕಾರವನ್ನೇ, ಕ್ಷಳವನ್ನೇ, ಕ್ಷಳ ಅಂತ ಹೇಳಿದರೆ ಸಂಸ್ಕೃತದ ಲಕಾರದ ಬದಲಿಗೆ ಬರುವ ಲಕಾರ, ಅದನ್ನೇ ಉಪಯೋಗಿಸಬೇಕು. ಇಲ್ಲಿ ಲಕಾರವನ್ನು ಉಪಯೋಗಿಸಬಾರದು, ಅರ್ಥದಲ್ಲಿ ವ್ಯತ್ಯಾಸ ಇಲ್ಲ ಎಂಬ ಕಾರಣದಿಂದ ಎಂಬುದಾಗಿ ಸ್ಪಷ್ಟವಾಗಿ ಹೇಳಿದ್ದಾನೆ. ಆದ್ದರಿಂದ ಅಲ್ಲಿ ವನಪಾಳಕ, ವನಪಾಳನ ಒಲ್, ವನಪಾಳ ಎಂಬುದಾಗಿ ಹೇಳಿದ್ದಾನೆ. ಲಕಾರವನ್ನು ಇಟ್ಟಿದ್ದಾನೆ, ಕ್ಷಳವನ್ನು ಇರಿಸಿಕೊಂಡಿದ್ದಾನೆ. ಭೂಪಾಳಂ, ಆ ಭೂಪಾಲ ಎಂಬುದು ಕೂಡ ಹಾಗೆ, ಭೂಪಾಲ ಭೂಪಾಳ ಹಾಗೆ. ಈಗ ಬಾಳ್ ಬಾಯ್ಕೇಳಿಕೆ ಎಂಬಲ್ಲಿರುವ ಲಕಾರಗಳು ಅವು ಕುಳಳಕಾರಗಳು. ಆದ್ದರಿಂದ ಇಲ್ಲಿ ಕ್ಷಳಗಳನ್ನು ಇಟ್ಟಿದ್ದಾನೆ ಎರಡು ಸಾಲುಗಳಲ್ಲಿ, ಅದನ್ನು ನೋಡಬೇಕು. ಶೋಧಿಪ ವನಪಾಳನ ಒಲ್ ಮುಂದೆ ಬಂದುದು ಅಂದು ವಸಂತಂ, ಬಂದುದು ಅಂದು ಬಂದುದಂದು. ಈಗ ಅಲರ್ ಕುಡಿ, ವಸಂತ ಕಾಲದಲ್ಲಿ ಎಲ್ಲ ಸಸ್ಯಾವಳಿಗಳು ಹೂವು ಬಿಡುತ್ತವೆ ಎಂಬ ಸಾಮಾನ್ಯವಾದಂಥ ಒಂದು ನಿಯಮ ಅದು. ಎಲ್ಲ ಹೂ ಹೂವುಗಳು ಎಲ್ಲ ಸಸ್ಯಗಳು ಒಂದೇ ಕಾಲದಲ್ಲಿ ಹೂ ಬಿಡುತ್ತವೆ, ಒಟ್ಟಿಗೆ ಎಲ್ಲವೂ ಹೂ ಬಿಟ್ಟು ಫಲ ಕೊಡ್ತವೆ ಅಂತ ಹೇಳುವಂತಹದ್ದು ಅದು ಕವಿ ಸಮಯ. ವಸಂತ ಕಾಲದಲ್ಲಿ ಎಲ್ಲವೂ ಎಲ್ಲ ಗಿಡಗಳು ಹೂ ಬಿಡುತ್ತವೆ ಅಂತ ಹೇಳ್ತಾರೆ. ಹಾಗೇನೂ ಇಲ್ಲ. ಇಲ್ಲದೇ ಇದ್ರೂ ಆ ಕಾಲದಲ್ಲಿ ಸಸ್ಯಗಳು ವಿಶೇಷವಾಗಿ ಶೋಭಿಸುವಂತಹದ್ದು, ವಿಶೇಷವಾಗಿ ಉತ್ಸಾಹದಿಂದ ಇದ್ದ ಹಾಗೆ ನಮಗೆ ಕಾಣುವಂತಹದ್ದು, ಪ್ರಕೃತಿ ರಮ್ಯವಾಗಿರುವಂತಹದ್ದು ಸಹಜ. ಅದರ ಲಕ್ಷಣಗಳನ್ನು ಹೇಳ್ತಾನೆ. ಹೂವು ಬಿಡ್ತದಂತೆ. ಹೂವು ಬಿಡುವಾಗ ಮೊಗ್ಗು, ಅಲರ್ ಕುಡಿ, ಅಲರ್ ಅಂದ್ರೆ ಹೂವು ಅಂತ ಅರ್ಥ. ಅಲರ್ ಕುಡಿ, ಅಲರ್ ಗುಡಿ, ಕಕಾರಕ್ಕೆ ಗಕಾರ ಆದೇಶ. ಅಲರ್ ಗುಡಿ ಅಂತ ಹೇಳಿದರೆ ಹೂವಿನ ಮೊಗ್ಗುಗಳು ಎಂಬ ಅರ್ಥ. ಆ ಹೂವಿನ ಮೊಗ್ಗುಗಳು ಹೇಗಿರ್ತವೆ ಅಂತ ಹೇಳಿದರೆ ಅರಳಿದಾಗ ಅಗಲವಾಗಿ ತೆರೆದುಕೊಳ್ತವೆ, ಆದರೆ ಅವು ಮೊಗ್ಗಾಗಿರುವಾಗ ಚೂಪಾಗಿರ್ತವೆ. ಚೂಪಾಗಿರುವಂತಹದ್ದು ಯಾವುದರ ಲಕ್ಷಣ? ಚೂಪಾಗಿರುವಂತಹದ್ದು ಆಯುಧದ ಲಕ್ಷಣ. ಈಟಿಗಳು ಚೂಪಾಗಿರ್ತವೆ, ಖಡ್ಗದ ತುದಿ ಮೊನೆ ಎಂಬುದು ಚೂಪಾಗಿರ್ತದೆ. ಆದ್ದರಿಂದ ಈ ರಾಜ ಬರುವಾಗ ರಾಜನ ಮಾರ್ಗವನ್ನು ಮೊದಲೇ ಶೋಧಿಸುವಂತಹದ್ದು, ಅಂದರೆ ರಾಜನ ಆಗಮನಕ್ಕೆ ಮೊದಲೇ ಪೂರ್ವಭಾವಿಯಾಗಿ ರಾಜನ ಪಡೆಯವರು ಬಂದು ಎಲ್ಲ ಆತನಿಗೆ ದಾರಿ ಮಾಡಿಕೊಡುವಂತಹದ್ದು ಪದ್ಧತಿ. ಈಗ ಯಾರಾದರೂ ವಿಶೇಷವಾದಂತಹ ಮಂತ್ರಿ ಮಾಗಧರು ಬರುವ ಮೊದಲೇ ಪೊಲೀಸ್ ಇಲಾಖೆಯವರು ಬಂದು ಅಲ್ಲೆಲ್ಲ ಶೋಧಿಸಿ ಎಲ್ಲದೂ ಸರಿಯಾಗಿದೆ ಎಂದ ಮೇಲೆ ಅವರು ಬರ್ತಾ ಇರ್ತಾನೆ. ಹಾಗೆ ಅದೇ ರೀತಿಯಲ್ಲಿ ರಾಜರು ಬರುವಾಗ ಹೀಗೊಂದು ಪದ್ಧತಿ ಇತ್ತು. ರಾಜನ ಪರಿವಾರದವರು, ರಾಜನ ಸೈನಿಕರು ಅಥವಾ ಆತನ ಮೇಗಾವಲ ಪಡೆಯವರು ಬಂದು ಶೋಧಿಸುವಂತಹದ್ದು. ಹಾಗೆ ವನಕ್ಕೆ ಬರಬೇಕಾದ್ರೆ ವನಪಾಲಕ ಬರಬೇಕು. ಹಾಗೆ ವನಪಾಲ, ಆ ವನಪಾಲ ಬರಬೇಕಾದ್ರೆ ಕಾಡಿಗೆ ಆತ ನೋಡಿಕೊಳ್ಳುವಂಥ ಒಬ್ಬ ಒಬ್ಬ ಅಧಿಕಾರಿ ಕಾಡಿನಲ್ಲಿ. ಆದ್ದರಿಂದ ವನಪಾಲಕ ಬರುವಾಗ ಆತನಲ್ಲಿ ಆಯುಧಗಳೆಲ್ಲ ಇರಬೇಕು. ಆತನ ಆಯುಧಗಳು ಯಾವುದು ಇದನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ಆ ವನಪಾಲಕನ ಆಯುಧ ಬಾಳ್. ಬಾಳ್ ಅಂದ್ರೆ ಖಡ್ಗ ಎಂಬ ಅರ್ಥ, ಬಾಳ್. ಆ ವನಪಾಲಕನ ಬಾಳು ಯಾವುದು ಅಂತ ಹೇಳಿದರೆ ಅಲರ್ಗುಡಿ. ಈಗ ವಸಂತ ಕಾಲದಲ್ಲಿ ಬಂದಂತಹ ಸಸ್ಯಾವಳಿ ಮತ್ತು ಅಲ್ಲಿಯ ಪರಿಸ್ಥಿತಿಯಲ್ಲಿ ಏನೇನಿವೆಯೋ ಆ ವಸ್ತುಗಳನ್ನೇ ವನಪಾಲಕನ ರೀತಿಯಲ್ಲಿ ವರ್ಣಿಸುವಂತಹದ್ದು ಬಾಳ್ ಅಲರ್ಗುಡಿ. ಪಿಕರುತಿ ಬಾಯ್ಕೇಳಿಕೆ. ಪಿಕರುತಿ, ಪಿಕ, ಶುಕ ಪಿಕ. ಶುಕ ಅಂದ್ರೆ ಗಿಳಿ, ಪಿಕ ಅಂದ್ರೆ ಕೋಗಿಲೆ. ಪಿಕರುತಿ ಪಿಕದ ಧ್ವನಿ, ಪಿಕದ ಹಾಡು, ಕೋಗಿಲೆಯ ಹಾಡು, ಕೋಗಿಲೆಯ ಗಾನ ಎಂಬ ಅರ್ಥ. ಪಿಕರುತಿ ಬಾಯ್ಕೇಳಿಕೆ. ಬಾಯ್ಕೇಳಿಕೆ, ಬಾಯ್ಕೇಳಿಕೆ ಅಂದ್ರೆ ಅದಕ್ಕೆ ಪರಾಕು ಹೇಳುವುದು ಇತ್ಯಾದಿ. ರಾಜರಿಗೆ ಪರಾಕು ಹೇಳುವಂತಹದ್ದು, ಅದಕ್ಕೆ ಬಾಯಿ ಕೇಳಿಕೆ ಅಂತ ಆ ಅರ್ಥವನ್ನು ಕೊಟ್ಟಿದ್ದಾರೆ. ಬಾಯಿ ಕೇಳಿಕೆ ಅಂತ ಹೇಳಿದರೆ ಕೇವಲ ಪರಾಕು ಮಾತ್ರ ಅಲ್ಲ, ಬಾಯಿ ಕೇಳಿಸುವುದು ಅಂತ ಹೇಳಿದರೆ ಆಜ್ಞಾಧೀನವನ್ನಾಗಿ ಮಾಡುವುದು ಎಂಬ ಅರ್ಥ ಬಾಯಿ ಕೇಳಿಸು ಅಂತ ಹೇಳಿದ್ರೆ. ಅದಕ್ಕೆ ಬೇಕಾದಷ್ಟು ಪ್ರಯೋಗಗಳು ನಮ್ಮ ಪಂಪ ಭಾರತದಿಂದ ತೊಡಗಿ ಬೇರೆ ಹಳಗನ್ನಡ ಕಾವ್ಯಗಳಲ್ಲೆಲ್ಲ ಸಿಗುತ್ತವೆ, ಬಾಯಿ ಕೇಳಿಸು, ಬಾಯಿ ಕೇಳಿಕೆ ಅಂತ ಹೇಳಿ. ಹಾಗೆ ರಾಜನ ಆಗಮನದ ಸಂದರ್ಭದಲ್ಲಿ ಹೇಳುವಂತಹ ಪರಾಕು, ಭೂಪರಾಕು ಹೇಳುವಂತಹದ್ದಿದೆ. ಆತನ ಸ್ತುತಿ ಪಾಠಕರು ಸ್ತುತಿ ಸ್ತುತಿ ಮಾಡುವಂತಹದ್ದಿದೆ, ಉನ್ನತ ಧ್ವನಿಯಿಂದ ಸ್ತುತಿ ಮಾಡುವಂತಹದ್ದಿದೆ ರಾಜನ ಸ್ತುತಿ.
ಇದು ಇದಕ್ಕೂ ಬಾಯಿ ಕೇಳಿಕೆ ಎಂಬುದಾಗಿ ಹೇಳ್ತಾರೆ ಅಂತ ಹೇಳಿ ಆ ಅರ್ಥವನ್ನು ನಿಘಂಟುಗಳಲ್ಲಿ ಕೊಡಲಾಗಿದೆ. ಹಾಗಾದ್ರೆ ಬಾಯಿ ಕೇಳಿಕೆ ಅಂತ ಹೇಳೋದಕ್ಕೆ ಅದು ಹೇಗೆ ಬಂತು ಎಂಬುದಕ್ಕೆ ಅದು ಹೀಗೆ ಅಂತ ಒಂದು ನಿರ್ಣಯವನ್ನು ನಾವು ಕಂಡುಕೊಳ್ಳಬಹುದು. ಯಾವುದು? ಬಾಯಿ ಮತ್ತೆ ಕೇಳು ಎಂಬಂತಹದ್ದು ಎರಡಿದೆ ನೋಡಿ ಅಲ್ಲಿ. ಬಾಯಿ ಅಂದ್ರೆ ಮಾತು ಎಂಬ ಅರ್ಥ ಅಲ್ಲಿ. ಬಾಯಿ ಬಾಯಿ ಆಹಾರ ಸ್ವೀಕಾರ ಮಾತ್ರ ಅಲ್ಲ, ಮಾತಿನ ಒಂದು ಅಂಗ ಕೂಡ ಬಾಯಿಯೇ ತಾನೆ. ಆದ್ದರಿಂದ ಬಾಯಿ ಅಂದ್ರೆ ರಾಜನ ಮಾತು ಕೇಳುವಂತಹದ್ದು. ರಾಜನ ಮಾತು ಈಗ ಧ್ವನಿವರ್ಧಕ ಇರುವಾಗ ಬೇಕಾದಲ್ಲಿ ಕೇಳಿಸುವುದು, ಆದರೆ ಧ್ವನಿವರ್ಧಕ ಇಲ್ಲ, ಇದು ಬೇರೆ ರೀತಿಯಲ್ಲಿ ಕೇಳಿಸ್ಬೇಕು. ಹೇಗೆ? ರಾಜ ಹೇಳಿದ ಮಾತನ್ನು ಇನ್ನೊಬ್ಬ ತೆಗೆದುಕೊಂಡು ಹೋಗಿ ಹೇಳಬೇಕು, ಹೇಳಬೇಕಾದಲ್ಲಿಗೆ, ಅದು ಬಾಯಿ ಕೇಳಿಸುವುದು. ಆದರೆ ಈತನ ಸಂದೇಶ ಅಥವಾ ಆಜ್ಞೆ, ರಾಜನ ಆಜ್ಞೆ ಅದು ಕೇಳಬೇಕು. ಕೇಳಬೇಕು ಅಂತ ಹೇಳಿದ್ರೆ ಅವನ ಮಾತು, ಮಾತಿನಲ್ಲಿ ಏನು ಹೇಳಿದ್ದಾನೋ ಅದು ಮಾಡಲ್ಪಡಬೇಕು. ಅಂದ್ರೆ ಆತನ ಆಜ್ಞೆ ಅನುಸರಿಸಲ್ಪಡಬೇಕು, ಆತನ ಆಜ್ಞೆ ಜಾರಿಗೆ ಬರಬೇಕು. ಹಾಗಾದ್ರೆ ಸ್ವಾಧೀನ ಮಾಡುವುದು ಎಂಬ ಅರ್ಥ. ಆ ಆತನ ಮಾತು ಎಲ್ಲೆಲ್ಲಿ ಜಾರಿಗೆ ಬಂದಿದೆಯೋ ಅಲ್ಲೆಲ್ಲ ಆತನ ರಾಜ್ಯ ವಿಸ್ತರಿಸಿತು. ಆತನ ರಾಜ್ಯ ಅಲ್ಲಿಯವರೆಗೆ ಹೋದ್ದರಿಂದಲೇ ಆತನ ಮಾತು ನಡೆಯುವುದು ಅಲ್ಲಿ. ಆದ್ದರಿಂದ ಬಾಯಿ ಕೇಳಿಸು ಅಂತ ಹೇಳಿದ್ರೆ ಸ್ವಾಧೀನಪಡಿಸು ಅಥವಾ ರಾಜ್ಯವನ್ನು ಗೆದ್ದುಕೊಳ್ಳು ಎಂಬ ಈ ಅರ್ಥ ಎಲ್ಲ ಬರ್ತದೆ. ಆದ್ದರಿಂದ ಬಾಯಿ ಕೇಳಿಕೆ ಅಂತ ಹೇಳೋದಕ್ಕೆ ಒಂದರ್ಥ ಹಾಗೆ ಸ್ವಾಧೀನಪಡಿಸಿಕೊಳ್ಳುವುದು ಎಂಬಂಥದ್ದು ಒಂದು. ಇನ್ನೊಂದು ಬಾಯಿ ಕೇಳಿಕೆ, ಬಾಯಿಯಿಂದ ಹೊಗಳುವಂತಹ ಸ್ತುತಿಪಾಠ ಕೇಳ್ತಾ ಇರುವಂತಹದ್ದು. ಆದ್ದರಿಂದ ಆ ಅದು ಸ್ತುತಿಪಾಠಕರ ಭೋಪರಾಕು ವಾಕ್ಯಗಳು ಎಂಬ ಆ ಅರ್ಥ. ಅದುವೇ ಪಿಕರುತಿ ಬಾಯಿ ಕೇಳಿಕೆ. ಮಾಂದಿಳರ ಮಾಂದಳಿರ ಕೆಂಪು ದೀವಿಗೆ, ಮಾವು ತಳಿರು ಮಾಂದಳಿರು, ಮಾವು ತಳಿರು ಮಾಂದಳಿರು, ಮಾವಿನ ಚಿಗುರು, ಮಾವಿನ ಚಿಗುರು ಕೆಂಪಾಗಿದೆ, ಮಾಂದಳಿರ ಕೆಂಪು ದೀವಿಗೆ. ಅದು ದೀವಿಗೆ ಅಂದರೆ ರಾಜ ಬರುವಾಗ ಆ ರಾಜನಿಗೆ ದೀವಟಿಗಳನ್ನು ಎಳೆಯುವಂತಹದ್ದುಂಟು. ಆ ಹಾಗೆ ಇಲ್ಲಿ ಮಾಂದಳಿರ ಕೆಂಪು ದೀವಿಗೆ ಎಂಬುದಾಗಿ ಹೇಳ್ತಾನೆ. ದೀಪಿಕೆ. ಇಲ್ಲಿ ಈಗ ಬಂದಂತಹದ್ದು ವಸಂತ, ವಸಂತನು ರಾಜನೇ ತಾನೆ, ವಸಂತ ರಾಜ. ಆದ್ದರಿಂದ ವಸಂತರಾಜ ಅಂತ ಹೇಳಿದಂತಹದ್ದು ಕೂಡ ಉಂಟು ಬೇರೆ ಕಡೆಗಳಲ್ಲಿ. ಹಾಗೆ ಇಲ್ಲಿ ಮಾಂದಿಲರ ಮಾಂದಳಿರ ಕೆಂಪು ದೀವಿಗೆ, ದೀವಿಗೆ ಅಂದ್ರೆ ದೀಪಿಕೆ ಅಂತ ಅರ್ಥ. ದೀಪ ದೀಪ ಅದು ದೀಪ. ಭೂಪಾಳಂಬರೆ ಶೋಧಿಪ ವನಪಾಲಕ. ಆದ್ದರಿಂದ ವನಪಾಲಕ ಅವ ಭೂಪಾಲಕ, ಇವ ವನಪಾಲಕ. ಆದ್ದರಿಂದ ಇವನಿಗೂ ವನದಲ್ಲಿ ಒಂದು ಆಧಿಪತ್ಯ ಉಂಟು. ಅವನು ಇಲ್ಲಿ ಶೋಧಿಸಲಿಕ್ಕೆ ಬೇಕಾಗಿ ದೀಪವೂ ಬೇಕಾಗುತ್ತದೆ. ಅಂದರೆ ವನ ಎಂಬುದು ಕತ್ತಲೆಯಾಗಿರ್ತದೆ, ಆ ಕತ್ತಲೆಯಲ್ಲಿ ಇರ್ತದೆ ಯಾವಾಗಲೂ, ಅಲ್ಲಿ ತುಂಬ ಬೆಳಕಿರುವುದಿಲ್ಲ, ಬೆಳಕು ಬಹಳ ಕಡಿಮೆ ಎಂಬಂತಹ ವರ್ಣನೆಗಳು ಬರ್ತವೆ.
ವಿಂಧ್ಯಾಟವಿಯ ವರ್ಣನೆ ಇತ್ಯಾದಿಗಳು ಬರುವಂತಹ ಸಂದರ್ಭದಲ್ಲಿ ಪೂರ್ತಿ ಕತ್ತಲಾಗಿಯೇ ಇತ್ತು ಎಂಬ ರೀತಿಯ ವರ್ಣನೆಯು ಉಂಟು ಕರ್ನಾಟಕ ಕಾದಂಬರಿ ಇತ್ಯಲ್ಲಿ. ಹಾಗೆ ಆ ಆ ಕತ್ತಲೆಯಲ್ಲಿ ಬರಬೇಕಾದ್ರೆ ದೀವಿಗೆ ಕೂಡ ಬೇಕಾಗ್ತದೆ. ಆ ದೀವಿಗೆಯನ್ನು ಈ ವನಪಾಲಕನ ಜೊತೆಗೆ ತರಲಾಯಿತು ಅಲ್ಲಿ. ಹಾಗೆ ಅದೇ ಯಾವುದು ಅಂತ ಹೇಳಿದರೆ ಮಾಂದಳಿರ ಕೆಂಪೇ ದೀವಿಗೆ, ಅಂದ್ರೆ ದೀಪದ ಪ್ರಭೆ ಕೆಂಪಾಗಿದೆ ಎಂಬ ಅರ್ಥದಲ್ಲಿ. ಏನೇ ಭೂಪಾಳಂಬರ ಶೋಧಿಪ ವನಪಾಳಂ, ಭೂಪಾಲ ಬರುವ ಮೊದಲು ವನಪಾಲಕ ಬಂದು ಆ ಜಾಗವನ್ನೆಲ್ಲ ಸರಿಪಡಿಸಿ ಶೋಧಿಸಿ, ಏನಾದರೂ ಬೇಡದ ಅಂಶಗಳು ಉಂಟು ಎಂಬಂತಹದ್ದನ್ನು ಶೋಧಿಸಿ ಆತನಿಗೆ ಬರಲಿಕ್ಕೆ ಅನುಕೂಲವನ್ನು ಮಾಡಿಕೊಡುವಂತಹದ್ದು. ಶೋಧಿಪ ವನಪಾಲನ ಒಲ್, ವನಪಾಳನ ಒಲ್, ಒಲ್ ಅಂದ್ರೆ ಹಾಗೆ ಅಂತ, ವನಪಾಲನ ಒಲ್ ಮುಂದೆ ಬಂದುದು, ಮುಂದೆ ಅಂದ್ರೆ ಮೊದಲು ಎಂಬರ್ಥ, ಮುಂದೆ ಬಂದುದು, ಮೊದಲು ಬಂದುದು ಅಂದು ವಸಂತಂ, ವಸಂತಂ ಬಂದುದು. ಇಲ್ಲಿ ಆ ಭೂಪಾಳಂಬರ ಶೋಧಿಪ ವನಪಾಳನ ಒಲ್, ವನಪಾಲನ ಹಾಗೆ ಬಂದುದು ಅಂದು ವಸಂತಂ. ವಸಂತ ಎಂಬುದಕ್ಕೆ ಅದು ಋತು, ಆದ್ದರಿಂದ ವಸಂತನು ವಸಂತನನ್ನು ವ್ಯಕ್ತೀಕರಿಸಿ ಬಂದಂ ಎಂಬುದಾಗಿ ಹೇಳುವಂತಹದ್ದುಂಟು. ವಸಂತಂ ಬಂದಂ ಅಂತ ಹೇಳಿ, ಅಥವಾ ಅಥವಾ ವಸಂತಂ ಬಂದುದು ಅಂತ ನಪುಂಸಕಲಿಂಗ ರೂಪದಲ್ಲಿ ಹೇಳುವಂತಹದ್ದು. ಪುಲ್ಲಿಂಗ ರೂಪದಲ್ಲಿ ಹೇಳಬಹುದು, ನಪುಂಸಕ ರೂಪದಲ್ಲಿಯೂ ಹೇಳಬಹುದು ಎಂಬಂತಹದ್ದು. ಎಷ್ಟೋ ಆ ಪದಗಳನ್ನು ಎರಡರಲ್ಲಿ ಉಪಯೋಗಿಸುವಂತಹದ್ದುಂಟು, ಎರಡು ಲಿಂಗಗಳಲ್ಲಿಯೂ ಉಪಯೋಗಿಸುವಂತಹದ್ದು ಉಂಟು ಎಂಬುದಾಗಿ ಶಬ್ದಮಣಿ ದರ್ಪಣದಲ್ಲಿಯೂ ಹೇಳಿದೆ. ಲಿಂಗ ಎಷ್ಟು ಅಂತ ಹೇಳುವಂತಹದ್ದು, ಲಿಂಗ ಒಂಬತ್ತು ತೆರಂ ಅಂತ ಹೇಳ್ತಾನೆ. ನೀನರಿ ಕರ್ನಾಟಕದೊಳ್ ಪೀನಂ ಸ್ತ್ರೀ ಪುಂ ನಪುಂಸಕೋ ಭಯ ಪುಂ ಸ್ತ್ರೀ ಸ್ತ್ರೀ ನಪ್ ಸಮಸ್ತ ವಾಚ್ಯಾನೂನಾವ್ಯಯಮೆಂದು ಲಿಂಗಂ ಒಂಬತ್ತು ತೆರಂ ಅಂತ ಸೂತ್ರ ಇದೆ. ಅಲ್ಲಿ ಇದು ಪುನ್ನಪುಂಸಕ ರೂಪದ್ದು, ಯಾವುದು ವಸಂತ ಎಂಬುದು. ವಸಂತಂ ಬಂದಂ ಅಂತ ಇದ್ರೂ ಸರಿ, ವಸಂತಂ ಬಂದುದು ಅಂತ ಹೇಳಿದ್ರು ಸರಿ. ನವಗ್ರಹಗಳೆಲ್ಲ ಹಾಗೆ ಅಂತ ಹೇಳ್ತಾನೆ. ಈಗ ವಿಧು ಬಂದಂ, ವಿಧು ಅಂದ್ರೆ ಚಂದ್ರ, ವಿಧು ಬಂದುದು ಅಂತ ಹೇಳ್ಬಹುದು. ಸೂರ್ಯಂ ಬಂದಂ, ಸೂರ್ಯಂ ಬಂದುದು ಬೇಕಾದ್ರೆ ಹೇಳಬಹುದು ಅಂತ ಆತ ಅಲ್ಲಿ ಹೇಳಿದ್ದಾನೆ. ಎರಡೂ ರೀತಿಯ ಪ್ರಯೋಗಗಳು ಇವೆ. ಆದ್ದರಿಂದ ಇಲ್ಲಿ ರಾಜ ಬರುವ ಮೊದಲು ವನಪಾಲಕ ಬಂದ ಎಂಬಂತಹದ್ದು. ಹಾಗೆ ಹೇಗೆ ಅಂತ ಹೇಳಿದರೆ, ವನವನ್ನು ಶೋಧಿಸುವ ವನಪಾಲ ವನವನ್ನು ಶೋಧಿಸುವ ವನಪಾಲಕನ ಹಾಗೆ ಭೂಪಾಳಂಬರೆ ರತಿ ಮನ್ಮಥರು ಬರುವಾಗ ವಸಂತ ಬರುವಂತಹದ್ದು, ರಾಜ ಬರುವಾಗ ವನಪಾಲಕ ಬರುವುದು, ಹಾಗೆ ಆ ರೀತಿಯಲ್ಲಿ ಅದನ್ನು ಹೋಲಿಸಿಕೊಳ್ಬೇಕು. ರತಿ ಮನ್ಮಥರು ಬರುವಾಗ ವಸಂತ ಹೇಗೆ ಮೊದಲೇ ಬರ್ತದೋ ಅಥವಾ ವಸಂತ ಋತು ಹೇಗೆ ಬರ್ತದೋ, ಬೇರೆ ಋತು ಆಗಿದ್ರೂ ಮನ್ಮಥ ಬರುವಾಗ ವಸಂತ ಋತು ಬಂತು ಎಂಬಂತಹ ವರ್ಣನೆ. ಯಾಕೆಂದ್ರೆ ವಸಂತ ಮನ್ಮಥನ ಸಹಾಯಕ, ವಸಂತ ಋತು ಮನ್ಮಥನ ಸಹಾಯಕ ಸ್ವರೂಪದಲ್ಲಿ ಇರುವಂತಹದ್ದು. ಆದ್ದರಿಂದ ಮುಂದೆ ಬಂದುದು ಅಂದು ವಸಂತಂ. ಆ ರಾಜ ವನಕೇಳಿಗಾಗಿ ಬಂದ ಸಂದರ್ಭದಲ್ಲಿ ವಸಂತ ಋತು ಬಂತು, ವಸಂತ ಬಂದ ಅಂದರೆ ಗಿಡಗಳು ಚಿಗುರಿದು ಇತ್ಯಾದಿ ಇತ್ಯಾದಿ. ಅದರಲ್ಲಿ ವರ್ಣನೆ ನೋಡಬೇಕು. ಬಾಳ್ ಅಲರ್ಗುಡಿ, ಅಲರ್ಗುಡಿಯೇ ಬಾಳು, ಪಿಕರುತಿಯೇ ಬಾಯ್ಕೇಳಿಕೆ, ಮಾಂದಳಿರ ಕೆಂಪೇ ದೀವಿಗೆ ಎಂಬುದಾಗಿ ಮೂರು ಅಂಶಗಳನ್ನು ಹೇಳ್ತಾನೆ. ಆ ವಸಂತ ಕಾಲದಲ್ಲಿ ಉಂಟಾಗುವಂತಹ ಮೂರು ಅಂಶಗಳು ಅವು ವನಪಾಲಕನ ಈ ಸಾಧನಗಳು ಇದ್ದ ಹಾಗೆ. ರಾಜ ಬರುವ ಮೊದಲು ವನವನ್ನು ಶೋಧಿಸುವ ವನಪಾಲಕನ ಮೂರು ಸಾಧನಗಳಾಗಿ ಆತ ವರ್ಣನೆಯನ್ನು ಮಾಡಿದ್ದಾನೆ. ಹೀಗೆ ಪ್ರಕೃತಿಯನ್ನು ಈ ಕಥೆಯನ್ನು ಎಲ್ಲ ಒಟ್ಟು ಸೇರಿಸಿ ಈ ರೀತಿಯಲ್ಲಿ ಹೇಳುವಂತಹದ್ದು ಕಾವ್ಯ ನಿರೂಪಣೆಯ ಒಂದು ಪದ್ಧತಿ ಇದು. ನಮಸ್ಕಾರ.